ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಮದುವೆ ಪೂರ್ವದಲ್ಲಿ ನಡೆಯುವಂತಹ ಹಂದರಗಂಬ ಪೂಜೆ ಮತ್ತು ಒಳಕಲ್ ಪೂಜೆ, vallakki ಪಾಡೋದೇನಂತಾರಲ್ಲ, ಅದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿರಿ. ಸಬ್ಸ್ಕ್ರೈಬ್ ಅಂತ ಬರ್ತೈತಿ, ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿರಿ. ಬೆಲ್ ಐಕಾನ್ ಬರ್ತೈತಿ, ಕ್ಲಿಕ್ ಮಾಡಿರಿ. ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬರ್ತಾವೆ. ಉತ್ತರ ಕರ್ನಾಟಕದ ಮದುವೆ ಸಂಪ್ರದಾಯದ ಪ್ರಕಾರ ಮದುವೆ ಪೂರ್ವದಲ್ಲಿ ಏನು ಮಾಡ್ತಾರೆ, ಹಾಲ್ಗಂಬ ಪೂಜೆಯನ್ನು ಮಾಡ್ತಾರೆ. ಹಾಲ್ಗಂಬ ಪೂಜೆಯನ್ನು ಮಾಡಿದ ನಂತರ ಮದುವೆ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ಅದೇ ರೀತಿಯಾಗಿ ಇದು ಒಂದು ನಮ್ಮ ಮನೆಯೊಳಗೆ ವರನ ಸ್ವಗೃಹದಲ್ಲಿ ಏನು ಮಾಡಕತ್ತಾರ, ಹಾಲ್ಗಂಬ ಪೂಜೆಯನ್ನು ಮಾಡಕತ್ತಾರ ನೋಡ್ರಿ. ಇಲ್ಲಿ ಹಾಲ್ಗಂಬ ಪೂಜೆಯನ್ನು ಮಾಡಬೇಕಾದಂದ್ರೆ ಯಾರು ಬಲ ಬಂದವ್ರು ಇರ್ತಾರಲ್ಲ ಅವರ ಆ ಪೂಜೆಯನ್ನು ಮಾಡಬೇಕಾಗ್ತೈತಿ. ಬಲ ಬಂದವ್ರ ಮಾಡ್ಬೇಕಂತ ಸ್ವಾಮಿಗಳ ಹೇಳಿರ್ತಾರೆ. ಇಲ್ಲಿ ಚೆನ್ನಪ್ಪ ಮತ್ತು ಲಕ್ಷ್ಮಣ್ ಅನ್ನೋರ ಏನು ಮಾಡೈತಿ, ಅವ್ರ ಹೆಸರಿಗೆ ಪೂಜೆ ಮಾಡ್ಬೇಕಂತ ಹೇಳಿ ಬಂದೈತಿ. ಅವರು ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪೂಜೆ ಒಳಗೆ ಓಣಿಯವರು ಮತ್ತು ಸಂಬಂಧಿಕರು ಎಲ್ಲರೂ ಸೇರಿ ಈ ಒಂದು ಪೂಜೆಯನ್ನು ಮಾಡ್ತಾರೆ ನೋಡ್ರಿ. ಎಲ್ಲರೂ ಈ ಒಂದು ಪೂಜೆ ಒಳಗೆ ಆರತಿಯನ್ನು ಸಹಿತ ಮಾಡ್ತಾರೆ. ನಾನು ನೋಡ್ರಿ ಆರತಿಯನ್ನು ಮಾಡಾಕತ್ತೀನಿ. ಮನೆ ಹೆಣ್ಮಕ್ಳು ಸಹಿತ ಈ ಒಂದು ಪೂಜೆಗೆ ಭಾಗವಹಿಸ್ತಾರೆ. ಇಲ್ಲಿ ನೋಡ್ರಿ, ಹಲ್ಗಂಬವನ್ನು ಗಟ್ಟಿಯಾಗಿ ಕಟ್ಟಬೇಕಾಕೈತಿ. ಈ ಬಲ ಬಂದವರು ಹಲ್ಗಂಬವನ್ನು ಕಟ್ಟಿ ಅದಕ್ಕೆ ಪೂಜೆಯನ್ನು ಮಾಡ್ಯಾರ ನೋಡ್ರಿ ಅವರು. ಅದಕ್ಕೆ ಮಾವಿನ ತಳಿರನ್ನು ಕಟ್ಟ್ಯಾರ ಮತ್ತು ಹೂಮಾಲೆಯನ್ನು ಹಾಕ್ಯಾರ ಮತ್ತು ಇಬ್ಬತ್ತಿ ಕುಂಕುಮ ಅರಿಶಿನವನ್ನು ಹಚ್ಚಿ ಪೂಜೆಯನ್ನು ಮಾಡ್ಯಾರ. ಈ ಒಂದು ಪೂಜೆಯನ್ನು ಮಾಡಿದ ನಂತರ ಏನು ಮಾಡ್ತೀವಿ ಅಂತಂದರೆ ಎಲ್ಲ ಮದುವೆ ಕಾರ್ಯಕ್ರಮಗಳ ನಡೀತಾವ.
ಹ್ಞೂ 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 ಹಾಂ ಹಾಂ.
ಈ ಒಂದು ಹಾಲ್ಗಂಬ ಪೂಜೆಗೆ ಶಾವ್ಗೆ ಪಾಯಸ ಮಾಡೋದು ಮುಖ್ಯವಾಗೈತಿ. ಅದ್ರೊಳಗೆ ಮೊಸರ ಅನ್ನ ಮತ್ತು ಬದ್ನಿಕಾಯಿ ಪಲ್ಯವನ್ನು ಮಾಡಿರ್ತಾರೆ. ಅದಿಲ್ಲ ಆ ನೈವೇದ್ಯವನ್ನು ನಾವು ಈ ಒಂದು ಪೂಜೆಗೆ ತೋರಿಸ್ಬೇಕಾಕೈತಿ ನೋಡ್ರಿ. ಹಾಲ್ಗಂಬ ಪೂಜೆ ಆದಮೇಲೆ ಮನೆ ಹೆಣ್ಮಗಳು ಏನು ಮಾಡ್ತಾರೆ, ಹಾಲ್ಗಂಬಗ ಬುತ್ರೊಟ್ಟಿಯನ್ನು ತೊಗೊಂಬರ್ತಾರೆ. ಬುತ್ರೊಟ್ಟಿಯನ್ನು ತಂದಾದ್ಮೇಲೆ ಮನೆಯವರೆಲ್ಲರೂ ಸೇರಿ ಪೂಜೆಯನ್ನು ಮಾಡಿ ಏನು ಮಾಡ್ಬೇಕಾಗ್ತೈತಿ, ಒಳಗಡೆ ತೊಗೋಬೇಕಾಗ್ತೈತಿ ನೋಡ್ರಿ. ಇಲ್ಲಿ ಮನೆಯ ವರನ ತಾಯಿಯಾದಂತಹ ತಾಯಿ ಏನು ಮಾಡಕತ್ತಾರ, ಪೂಜೆಯನ್ನು ಮಾಡಿ ಆ ಬುತ್ರೊಟ್ಟಿಯನ್ನು ಒಳಗೆ ತೊಗೋತಾರೆ ನೋಡ್ರಿ.
ಏ ನಿಲ್ರಿ ಫೋಟೋ.
ಈಗ ನೋಡ್ರಿ, ಬುತ್ರೊಟ್ಟಿಯನ್ನು ತೊಗೋಬೇಕಾದ್ರೆ ಫೋಟೋಗೆ ಮತ್ತು ವಿಡಿಯೋಗೆ ಹೆಂಗೆ ಪೋಸ್ ಕೊಡಾಕತ್ತಾರ
ಹ್ಞೂ ತಗೋರಿ.
ನೋಡ್ರಿ, ಫೋಟೋ ತೆಗಿಸ್ಕೊಕತ್ತಾರ. ಈಗ ಏನು ಮಾಡ್ತಾರೆ, ಬುತ್ರೊಟ್ಟಿಯನ್ನು ಮನೆಯ ಒಳಗಡೆ ತೊಗೊಂಡು ಹೋಗ್ತಾರೆ. ತೊಗೊಂಡು ಹೋಗಿ ಎಲ್ಲರೂ ಜಗಲಿ ಮುಂದಿಟ್ಟು ಅದನ್ನ ಏನು ಮಾಡ್ತಾರ, ಪೂಜೆಯನ್ನು ಮಾಡ್ತಾರೆ. ಈ ಬುತ್ರೊಟ್ಟಿ ಒಳಗೆ ಏನೇನು ತೊಗೊಂಬಂದಿರ್ತಾರಂತಪ್ಪ ಅಂತಂದ್ರೆ ರೊಟ್ಟಿ, ಚಪಾತಿ, ಎರಡು ಥರ ಚಟ್ನಿ, ಎರಡು ಥರ ಪಲ್ಯ ಇರ್ತೈತಿ, ಸ್ವೀಟ್ ಇರ್ತೈತಿ, ಮತ್ತು ಮೊಸರನ್ನ, ಹುಳೆಬಾನವನ್ನು ಎಲ್ಲ ತೊಗೊಂಡು ಬಂದಿರ್ತಾರೆ. ಇದಾದ ನಂತರ ಮುಂದಿನ ಕಾರ್ಯಕ್ರಮಗಳ ನಡೀತಾವ. ಇಲ್ಲಿ ನೋಡ್ರಿ, ಒಳಕಲ್ಲ, ಒನಕೆ ಮತ್ತು ಬೀಸುಕಲ್ಲ ಪೂಜೆಯನ್ನು ಮಾಡಾಕತ್ತಾರ. ಈ ಒಂದು ಪೂಜೆಯನ್ನು ಸಹಿತ ಬಲ ಬಂದವರನ್ನ ಏನು ಮಾಡ್ಬೇಕಾಗ್ತೈತಿ, ಪೂಜೆಯನ್ನು ಮಾಡ್ಬೇಕಾಗ್ತೈತಿ. ಬಲ ಬಂದವರಂತಂದ್ರೆ ಸ್ವಾಮಿಯವರು ಇದೇ ಹೆಸರಿನವರು ಈ ಪೂಜೆಯನ್ನು ಮಾಡ್ಬೇಕಂತ ಹೇಳಿರ್ತಾರ, ಅವರ ಮಾಡ್ಬೇಕಾಕೈತಿ. ಇಲ್ಲಿ ನೀಲವ್ವ ಮತ್ತು ಪಾರವ್ವ ಅನ್ನೋರು ಅವ್ರ ಹೆಸರ ಮೇಲೆ ಬಲ ಬಂದೈತಿ. ಅವ್ರು ಏನು ಮಾಡಾಕತ್ತಾರ ಅಂತಂದ್ರೆ ಈ ಒಂದು ಪೂಜೆಯನ್ನು ಮಾಡಾಕತ್ತಾರ. ಇಲ್ಲಿ ನೋಡ್ರಿ, ಒಳಕಲ್ ಒಳಗೆ ಹಾಕಿ ಅರಿಶಿಣವನ್ನು ಏನು ಮಾಡಾಕತ್ತಾರ ಅವರು, ಅರಿಶಿನ ಬೇರವನ್ನು ಕುಟ್ಟಾಕತ್ತಾರ. ಈ ಅರಿಶಿನ ಬೇರನ್ನು ಕುಟ್ಟಾದ ನಂತರ ಬೀಸುಕಲ್ಲೊಳಗೆ ಭತ್ತ ಏನಿರ್ತಾವಲ್ಲ ಅವನ್ನ ಬೀಸಾಕತ್ತಾರ. ಇದು ಮೇಲಿನ ತೌಡನ್ನು ಏನು ಮಾಡಾಕತ್ತಾರ ಅವ್ರು, ತೆಗ್ಯಾಕತ್ತಾರ. ಹಿಂಗೆ ತೆಗೆದಾದ ನಂತರ ಏನು ಅಕ್ಕಿ ಬರ್ತಾವಲ್ಲ, ಈ ಅಕ್ಕಿಯನ್ನು ಏನು ಮಾಡ್ತೀವಿ ನಾವು ಮದುವೆ ಒಳಗೆ ಅಕ್ಷತೆಯನ್ನಾಗಿ ಉಪಯೋಗ ಮಾಡ್ತೀವಿ. ಮತ್ತು ಹೆಣ್ಮಕ್ಳ ಮನೆಗೆ ಏನ ಎಳ್ಳಕ್ಕಿ ಗಂಟು ಅಂತ ಹೇಳಿ ಮಾಡಿ ಕಟ್ಟಿ ಕಳಿಸ್ತಾರಲ್ಲ, ಅಲ್ಲಿ ಈ ಅಕ್ಕಿಯನ್ನು ನಾವು ಉಪಯೋಗವನ್ನು ಮಾಡ್ತೀವಿ.
ಏ, ಮಾತಾಡ್ಬೇಡ್ರಿ.
ನೋಡ್ರಿ, ಮುತ್ತೈದೆಯರೆಲ್ಲ ಸೇರಿ ಅರಿಶಿನ ಶಾಸ್ತ್ರಕ್ಕೆ ಬೇಕಾಗುವಂತಹ ಅರಿಶಿನವನ್ನು ಅರಿಶಿನ ಬೇರದಿಂದ ಕುಟ್ಟಿ ತಯಾರು ಮಾಡಾಕತ್ತಾರ. ಹಿಂಗೆ ತಯಾರು ಮಾಡಿದಂತಹ ಅರಿಶಿನವನ್ನು ನಾವು ಏನು ಮಾಡ್ಬೇಕಾಗ್ತೈತಿ, ಅರಿಶಿನ ಶಾಸ್ತ್ರ ಒಳಗೆ ಮದುಮಕ್ಕಳಿಗೆ ಇದನ್ನು ಅರಿಶಿನವನ್ನು ಹಚ್ತಾರ.
ಇದನ್ನು ಮದುಮಕ್ಕಳಿಗೆ ಉಪಯೋಗ ಮಾಡ್ತೀವಿ. ನೋಡ್ರಿ, ಎಲ್ಲ ಮುತ್ತೈದೆಯರು ಸೇರಿ ಏನು ಮಾಡ್ತಾರೆ, ಈ ಅರಿಶಿನವನ್ನು ತಯಾರ ಮಾಡ್ತಾರೆ, ಕುಟ್ಟಿ ತಯಾರು ಮಾಡ್ತಾರೆ ನೋಡ್ರಿ, ಕೈಲಿಂದನ ಕುಟ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಒಂದು ಸಂಪ್ರದಾಯ ಆಗೈತಿ. ನೋಡ್ರಿ, ಇಲ್ಲಿ ನಾನು ಸಹಿತ ಅರಿಶಿನ ಬೇರವನ್ನು ಕುಟ್ಟಾಕತ್ತೀನಿ. ನೋಡ್ರಿ, ಒಳಕಲ್ ಒಳಗೆ ಕುಟ್ಟಿರುವಂತಹ ಅರಿಶಿನ ಬೇರು ಪೌಡ್ರ್ ಆಗಿರಂಗಿಲ್ಲ. ಅದಕ್ಕೋಸ್ಕರ ಮುತ್ತೈದೆಯರೆಲ್ಲರೂ ಸೇರಿ ಆ ಒಂದು ದಪ್ಪ ದಪ್ಪಾಗಿ ಏನು ಇರ್ತೈತಲ್ಲ ಕುಟ್ಟಿದ್ದ ಅರಿಶಿನವನ್ನು ಬೀಸುಕಲ್ಲೊಳಗೆ ಹಾಕಿ ಅದನ್ನು ಸಣ್ಣಂಗೆ ಪೌಡ್ರ್ ಮಾಡ್ತಾರೆ. ಇದನ್ನೇ ಏನು ಮಾಡ್ತೀವಿ ನಾವು ಮದುಮಕ್ಕಳಿಗೆ ಮುಂದೆ ಹಚ್ಚಾಕ ತಗೋತೀವಿ. ಇದರಿಂದ ಮದುಮಕ್ಕಳ ಕಲರ್ ಏನಾಕೈತಿ, ಭಾಳ ಚಲೋ ಬರ್ತೈತಿ. ನೋಡ್ರಿ, ಅರಿಶಿನವನ್ನು ಎಷ್ಟು ಚಂದ ಬೀಸಾಕತ್ತಾರ. ಇದು ಹೆಚ್ಚಾಗೀಗ ಹಳ್ಳಿ ಒಳಗೆ ಬೀಸ್ತಾರ, ಸಿಟಿ ಒಳಗೆ ಯಾರೂ ಬೀಸಂಗಿಲ್ಲ, ಗಿರ್ಣಿಗೆ ಹಾಕೊಂಬರ್ತಾರ.
ಸ್ವಲ್ಪ ಈ ಕಡೆ ನೋಡ್ರಿ, ಮುಖ ಕಾಣ್ಲಿ.
ನೋಡ್ರಿ, ಈ ರೀತಿಯಾಗಿ ನಮ್ಮ ಮನೆಯೊಳಗೆ ಮದ್ವೆ ಒಳಗೆ ಸಂಪ್ರದಾಯ ಅದಾವ. ಈ ಒಂದು video ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತೈತಿ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಾ ಹಾಕುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಮೊದಲು ಬರ್ತಾವೆ. ಈ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.